ರಾಜ್ಯದಲ್ಲಿ ಡೆಂಘೀ ಅಬ್ಬರ ಜನರ ನಿದ್ದೆಗೆಡಿಸಿದೆ. ಒಂದೇ ದಿನದಲ್ಲಿ ಡೆಂಘೀ ಕೇಸ್ಗಳು ಐನೂರರ ಗಡಿ ದಾಟಿವೆ. ಡೆಂಘೀ ಆತಂಕ ಹೆಚ್ಚಾಗ್ತಿದ್ದು, ಆರೋಗ್ಯ ಸಚಿವರೇ ಫೀಲ್ಡ್ಗಿಳಿದು ಜನರಲ್ಲಿ ಜಾಗೃತಿ ಮೂಡಿಸಿದ್ರು.
ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಿದೆ ಡೆಂಗಿ ಆರ್ಭಟ. ಒಂದೇ ದಿನದಲ್ಲಿ ಐನೂರು ಸಮೀಪಿಸಿದ ಡೆಂಗಿ ಕೇಸ್. ರಾಜ್ಯದಲ್ಲಿ ದಿನೇ ದಿನೇ ಡೆಂಗಿ ಕೇಸ್ಗಳು ಹೆಚ್ಚಾಗ್ತಿವೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ರಾಜ್ಯದಲ್ಲಿ ಐನೂರ ನಲವತ್ತೊಂಬತ್ತು ಜನರಿಗೆ ಡೆಂಗಿ ದಾಳಿ ಮಾಡಿದೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರ ಇಪ್ಪತ್ತೊಂದು ಡೆಂಗಿ ಕೇಸ್ ದಾಖಲಾಗಿದೆ. ರಾಜ್ಯದಲ್ಲಿ ಡೆಂಗಿ ಕೇಸ್ಗಳ ಸಂಖ್ಯೆ ಹದಿಮೂರು ಸಾವಿರದ ಇನ್ನೂರ ಅರವತ್ತೆಂಟಕ್ಕೆ ಏರಿಕೆಯಾಗಿದೆ. ಈ ನಡುವೆ ಹಾಸನದಲ್ಲಿ ಶಂಕಿತ ಡೆಂಗಿಗೆ ಎಂಬಿಬಿಎಸ್ ವಿದ್ಯಾರ್ಥಿ ಬಲಿಯಾಗಿದ್ದು, ಬಳ್ಳಾರಿಯಲ್ಲಿ ಯುವತಿಯೊಬ್ಬಳು ಡೆಂಗಿಯಿಂದ ಪ್ರಾಣ ಬಿಟ್ಟಿದ್ದಾಳೆ. ಇನ್ನು ಮಹಾಮಾರಿ ಡೆಂಗಿ ಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಿದೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ವರ್ಷದೊಳಗಿನ ಇನ್ನೂರ ಒಂದು ಮಕ್ಕಳು, ಹದಿನೆಂಟು ವರ್ಷ ಮೇಲ್ಪಟ್ಟ ಏಳು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಮಂದಿಗೆ ಡೆಂಗಿ ವಕ್ಕರಿಸಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಡೆಂಗಿ ನಾಲ್ಕು ಸಾವಿರದ ಗಡಿ ದಾಟಿದೆ. ಡಿಸೆಂಬರ್ ತನಕ ಡೆಂಗಿ ಕೇಸ್ಗಳು ಹೆಚ್ಚಾಗುವ ಸಾಧ್ಯತೆ ಇದೆಯಂತೆ.
ಸಾಮಾನ್ಯವಾಗಿ ಸೆಪ್ಟೆಂಬರ್ವರೆಗೂ ನಾವು ಮಳೆಗಾಲ ಇರೋದನ್ನು ನೋಡಿದ್ದೀವಿ. ಸೊ ಸೆಪ್ಟೆಂಬರ್ವರೆಗೂ ಆ ರೀತಿ ಇದ್ದರೆ ಡೆಂಗು ಕೇಸಸ್ ಜಾಸ್ತಿ ಆಗ್ಬೋದು, ನಂತರ ಸ್ಪಿಲ್ ಓವರ್ ಆಮೇಲೆ ಕೂಡ ಡಿಸೆಂಬರ್ವರೆಗೂ ಬರ್ಬೋದು ಅನ್ನೋ ರೀತಿ ಅವರು ಒಂದು ಪ್ರಿಡಿಕ್ಷನ್ ಇದೆ. ಅರ್ಲಿ ಸ್ಟೇಜಲ್ಲೇ ಎಲ್ಲ ಇಂಟರ್ವೆನ್ಷನ್ನು, ಟ್ರೀಟ್ಮೆಂಟ್ ಇದೆಲ್ಲ ಜಾಸ್ತಿ ಆಗಿರೋದ್ರಿಂದ ನಿಮಗೆ number of cases, positive cases detection ಆಗಿರೋದು ಜಾಸ್ತಿ ಆಗಿರ್ಬೋದು. ಬಟ್ ಮಾರ್ಟಾಲಿಟಿ ರೇಟು ಇದು ಎಲ್ಲ same, it is same as before.
ರಾಜ್ಯದಲ್ಲಿ ಡೆಂಗಿ ಅಬ್ಬರ ಜನರ ನಿದ್ದೆಗೆಡಿಸಿದೆ. ಡೆಂಗಿ ನಿಯಂತ್ರಣದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಆರೋಗ್ಯ ಸಚಿವ Dinesh Gundu Rao ಫೀಲ್ಡ್ಗಿಳಿದಿದ್ರು. ಬೆಂಗಳೂರಿನ ರಾಮಸ್ವಾಮಿ ಪಾಳ್ಯದಲ್ಲಿ ಕಾಲೋನಿಗಳ ಮನೆಗೆ ಭೇಟಿ ಕೊಟ್ಟು ಡೆಂಗಿ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಶಾಲೆಗೂ ತೆರಳಿ ಮಕ್ಕಳಿಗೆ ಡೆಂಗಿ ಬಗ್ಗೆ ತಿಳಿವಳಿಕೆ ಮೂಡಿಸಿದ್ರು. ಬಳಿಕ ಸಚಿವರೇ ಫಾಗಿಂಗ್ ಮಾಡಿದ್ರು. ಏನೇ ಹೇಳಿ, ರಾಜ್ಯದಲ್ಲಿ ಮಳೆ ಆಗ್ತಿದ್ದು ಡೆಂಗಿ ಅಬ್ಬರಿಸ್ತಿದೆ. ಡೆಂಗಿ ಬಗ್ಗೆ ಜನರು ಮುನ್ನೆಚ್ಚರಿಕೆ ವಹಿಸಬೇಕಿದೆ. Poornima, T V nine, Bengaluru.